ಪುರುಷನಿಗೂ ಸ್ತ್ರೀಗೂ ಸಮಾನತೆ ಇಲ್ಲ ಸತ್ಯವೇದದಲ್ಲಿ. ಹೇಗೆ, ಏನಕ್ಕೋಸ್ಕರ ಸಮಾನತೆ ಇಲ್ಲ ಅಂತ ಹೇಳಿ ಕೇಳಿ ನೋಡಿ, ಹೇಳ್ತಾರೆ ಒಂದ್ಸರಿ. ಆದಾಮನನ್ನು ಹುಟ್ಟಿಸಿದ್ರ ಫಸ್ಟ್ ದೇವರು, ಆಮೇಲೆ ಆದಾಮನ ಹೆಲ್ಪ್ಗೋಸ್ಕರ, ಸಹಾಯಕ್ಕೋಸ್ಕರ ಹೆಲ್ಪರಾಗಿ ಸ್ತ್ರೀಯನ್ನು ಹುಟ್ಟಿಸಿದ್ರು ಅಂತ ಬರ್ಸಿದ್ದಾರೆ ನೋಡಿ. ನೀವು ಸತ್ಯವೇದವನ್ನು ಎಲ್ಲಿ ಓದಿದ್ರೂ ಸಹ ಎಲ್ಲ ಕಡೆನೂ ಪುರುಷನು ಪುರುಷನಿಗೆ ನೀನು ಅಧೀನಳಾಗಿರ್ಬೇಕಮ್ಮ ಅಂತಲೇ ಹೇಳಿದ್ದಾರೆ. ಅದಕ್ಕೆ ಏನಿಲ್ಲ ಸತ್ಯವೇದದಲ್ಲಿ, ಸಮಾನತೆ ಇಲ್ಲ. ಅದು ಸ್ತ್ರೀಗೆ ಕೊಟ್ಟಿರುವಂತಹ ಅಪರೂಪವಾಗಿರುವಂತಹ ಅವಕಾಶ. ಏನಕ್ಕೋಸ್ಕರ? ಅವರ ಪ್ರೊಟೆಕ್ಷನ್ಗೋಸ್ಕರ ಪುರುಷನು ಮುಂದೆ ಹೋಗುವಂತಹದ್ದು, ಪುರುಷನು ಲೀಡ್ ಮಾಡುವಂತಹದ್ದು ಅವಶ್ಯ. ಏಕೆಂದರೆ ನಾವು ಸುಮಾರು ಸಾರಿ ಮಾತಾಡ್ಕೊಂಡಿದ್ದೀವಲ್ವ, ಪ್ರೀತಿ ಅನ್ನುವಂತಹ ಗುಣವನ್ನು, ಕರುಣೆ ಅನ್ನುವಂಥ ಗುಣವನ್ನು ಸ್ವಲ್ಪ ಹೆಚ್ಚಾಗಿ ಸ್ತ್ರೀಯಲ್ಲಿಟ್ಟು, ಸ್ವಲ್ಪ ಬುದ್ಧಿವಂತಿಕೆ ಅನ್ನುವಂತಹ ಗುಣವನ್ನು, ಅಥವಾ ತಾಳ್ಮೆಯಿಂದ ಯೋಚನೆ ಮಾಡುವಂತಹದ್ದು, ಅಷ್ಟು ಈಸಿಯಾಗಿ ಬೀಳದೇ ಇರುವಂತಹದ್ದು, ಈ ಗುಣಗಳನ್ನೆಲ್ಲ ಪುರುಷರಲ್ಲಿ ಸ್ವಲ್ಪ ಹೈಲೈಟ್ ಮಾಡಿ ಇಟ್ಟಿದ್ದಾರೆ ದೇವರು. ಏನಕ್ಕೋಸ್ಕರ ಅಂದರೆ ಅದು ಹಾಗೇ ಇರಬೇಕು. ಒಂದು ಕುಟುಂಬ ಮುಂದೆ ಹೋಗಬೇಕು ಅಂತ ಹೇಳಿದ್ರೆ ಈಗ ಸ್ತ್ರೀಗೆ ಈ ಗುಣ ಇರಬೇಕು, ಪುರುಷನಿಗೆ ಆ ಗುಣ ಇರಬೇಕು. ಸ್ತ್ರೀಗೆ ಅಧೀನಳಾಗಿರಬೇಕು, ಗಂಡನಿಗೆ ಗಂಡ ಹೇಳಿರುವಂತಹದ್ದು ಕೇಳಬೇಕು ಅಂದಿದ ತಕ್ಷಣ ಸಮಾನತೆ ಇಲ್ಲದೆ ಆಗೋಗುತ್ತಾ? ಸಮಾನತೆ ಅಂದರೆ ಇದು. ಇವಾಗ ನಾವು ನೋಡ್ತಿದ್ದೀವಲ್ವ, ಸಮಾನತೆ ಅಂತ ಹೇಳಿದ್ರೆ ಏನು? ಇವಾಗ ನಾವು ನೋಡಿದ್ವಲ್ವ ಏನೇನು, ಗಂಡ ಮರಣ ಹೊಂದಿದ್ರೆ ಸ್ತ್ರೀಗೆ ಶಿಕ್ಷೆ ಆಗಬಾರದು, ಏನು ತಪ್ಪು ಮಾಡಿದಾಳೆ ಆಕೆ, ಸುಡಬಾರದು, ಹೌದಾ, ದೇವದಾಸಿಯನ್ನಾಗಿ ಮಾಡಬಾರ್ದು. ಸಮಾನತ್ವ ಅಂದರೆ ಇದಲ್ವಾ? ಪ್ರಪಂಚದಲ್ಲಿ ಯಾವ ಗ್ರಂಥ ಆದರೂ ಸಮಾನತ್ವದ ಬಗ್ಗೆ ಮಾತಾಡಿದೆ ಅಂತ ಹೇಳಿದ್ರೆ ಸ್ತ್ರೀಗೂ ಪುರುಷನಿಗೂ ಅದು ಸತ್ಯವೇದನೆ. ಮತ್ತೆ ಇಷ್ಟು ಸ್ಪಷ್ಟವಾಗಿ ಯಾವ ಗ್ರಂಥ ನೀವು ಓದಿದ್ರೂ ಸಹ ನಿಮ್ಮ ಕಣ್ಣಿಗೆ ಸಿಕ್ಕೋದಿಲ್ಲ. ಓಕೆ, ಈ ಪಾರ್ಟಲ್ಲಿ ನಾವೇನು ಆಲೋಚನೆ ಮಾಡ್ತಿದ್ದೀವಿ? ನರಬಲಿಯ ಬಗ್ಗೆ ಅಲ್ವಾ? ಏನಂತ ಹೇಳಿದ್ರು ದೇವರು? ಇದು ಅಸಹ್ಯವಾಗಿರುವಂಥ ಕೆಲಸ. ದೇವರು ನರಬಲಿ ಕೊಟ್ಟಿದ್ದಕ್ಕೆ ತಮ್ಮ ಮಕ್ಕಳನ್ನು ಶಿಕ್ಷೆ ಕೊಟ್ಟಿರುವಂಥ ಉದಾಹರಣೆನೂ ಇದೆ ಸತ್ಯವೇದದಲ್ಲಿ. ಎಷ್ಟು ಕೋಪ ಬರುತ್ತಂತೆ ಇದನ್ನೆಲ್ಲ ಮಾಡಬೇಕಾದ್ರೆ ದೇವರಿಗೆ. ಯೆರೆಮೀಯನ ಗ್ರಂಥ 19ನೇ ಅಧ್ಯಾಯ 3ನೇ ವಚನ. ಏನು ಅರ್ಥ ಆಯಿತು ಈ ವಚನದಲ್ಲಿ ನಮಗೆ? 3ನೇ ವಚನದಿಂದ ದೇವರು ತಗೊಂಡ್ಬಿಡ್ತಿರುವಂಥ ಶಿಕ್ಷೆಯನ್ನು ಒಂದ್ಸಾರಿ ನೋಡಿ. ಯಹೂದದ ಅರಸೇ, ಯೆರೂಸಲೇಮಿನ ನಿವಾಸಿಗಳೇ, ಯೆಹೋವನ ಮಾತನ್ನು ಕೇಳಿರಿ. ಇಸ್ರಾಯೇಲ್ಯರ ದೇವರು ಸೇನಾಧೀಶ್ವರನಾದ ಯೆಹೋವನು ಇಂತೆನ್ನುತ್ತಾನೆ, ಆಹಾ, ನಾನು ಈ ಸ್ಥಳದ ಮೇಲೆ ಕೇಡನ್ನು ಬರಮಾಡುವೆನು, ಅದರ ಸುದ್ದಿಯನ್ನು ಕೇಳುವವರ ಎರಡೂ ಕಿವಿಗಳು ಮೊರ್ರೆನ್ನುವವು. 4ನೇ ವಚನ. ಈ ಜನರು ಏನಕ್ಕೋಸ್ಕರ ಅಂತ ಈ ಶಿಕ್ಷೆ ಏನಕ್ಕೋಸ್ಕರ ತಗೊಂಡು ಬರ್ತಿದ್ದಾರಂತೆ ದೇವರು? 4ನೇ ವಚನ, ಈ ಜನರು ನನ್ನನ್ನು ತೊರೆತು ತಮಗಾಗಲಿ ತಮ್ಮ ಪಿತೃಗಳಿಗಾಗಲಿ ಯಹೂದದ ಅರಸರಿಗಾಗಲಿ ತಿಳಿಯದ ಅನ್ಯ ದೇವತೆಗಳಿಗೆ ಧೂಪ ಹಾಕುತ್ತಾ ಈ ಸ್ಥಳವನ್ನು ಅನ್ಯಸ್ಥಾನವಾಗಿ ಮಾಡಿ ಅದನ್ನು ನಿರ್ದೋಷಿಗಳ ರಕ್ತದಿಂದ ತುಂಬಿಸಿ ತಮ್ಮ ಮಕ್ಕಳನ್ನು ಬಾಳ್ ದೇವತೆಗೆ ಆಹುತಿಯಾಗಿ ಕೊಡುವುದಕ್ಕೆ ಬಾಳನ ಪೂಜಾ ಸ್ಥಳಗಳನ್ನು ಏರ್ಪಡಿಸಿಕೊಂಡಿದ್ದಾರಲ್ಲ. ಮೊಲೇಕನಿಗೆ ಬಲಿ ಕೊಡ್ತಾರೆ, ಬಾಳ್ ದೇವತೆಗೆ ಬಲಿ ಕೊಡ್ತಾರೆ. ಇದೆಲ್ಲ ಇವರ ದೇವರು ದೇವತೆಗಳು. ಆ ಕಾಲದಲ್ಲೇ ವಾರ್ನ್ ಮಾಡಿದರು ದೇವರು, ನರಬಲಿ ತಪ್ಪು. ಒಂದು ವೇಳೆ ನರಬಲಿಯನ್ನು ಕೊಡಲಿಕ್ಕೆ ಯಾರಾದರೂ ಮುಂದಾದರೆ ನಿಮಗೆ ನನ್ನ ಕಡೆಯಿಂದ ಶಿಕ್ಷೆ ಖಚಿತ.
ನರಬಲಿಗೆ ಈ ಆ್ಯಕ್ಟನ್ನು ಯಾವಾಗ ತೊಗೊಂಡು ಬಂದರು? 1846. ಸುಮಾರು ನಾವು ನೋಡ್ತಿರುವಂತಹ ಎಲ್ಲ ಆ್ಯಕ್ಟ್ಗಳು ಸಹ ಕಾನೂನುಗಳು ಬಂದಿದ್ದು ಈ ಹ್ಯೂಮನ್ ಸ್ಯಾಕ್ರಿಫೈಸ್ ಪ್ರಾಹಿಬಿಷನ್ ಆ್ಯಕ್ಟ್ ಅಂತ ಹೇಳಿ ಕರಿತೀವಿ ಇದನ್ನು. ಓಕೆ, ಯಾವಾಗ ಯಾವಾಗ ತೊಗೊಂಡು ಬಂದರು ಅಂದರೆ 1947, 1856, 1829 ಈ ಥರ ಕಾಲದಲ್ಲೇ. ತುಂಬ ಅಂತ ಹೇಳಿದರೆ 200-250 ವರ್ಷಗಳ ಹಿಂದೆ ಬಂದಿದೆ ಕಾನೂನುಗಳೆಲ್ಲ. ಸತ್ಯವೇದ ಧ್ವನಿ ಎತ್ತಿ ಸತ್ಯವೇದ ಇದು ಮಾಡಬಾರ್ದು ಅಂತ ಹೇಳಿ ಎಷ್ಟು ವರ್ಷ ಆಯಿತು? 3000, 3500, 2000 ವರ್ಷಗಳು. ಇದನ್ನು ಹೇಳುವಂತಹದ್ದು ನಮ್ಮ ಜವಾಬ್ದಾರಿನೇನಾ? ಸಮಾಜಕ್ಕೆ ಇದನ್ನು ತಿಳಿಸುವಂತಹದ್ದು ನಮ್ಮ ಜವಾಬ್ದಾರಿನೇನಾ? ಇದನ್ನು ತಿಳಿಸ್ಬೇಕಾದ್ರೆ ಯಾರು ಬೇಕಾದರೂ ತಿಳಿಸ್ಬೋದು. ಮಧ್ಯವಯಸ್ಕರು, ಚಿಕ್ಕವರು, ದೊಡ್ಡವರು, ವಯಸ್ಸಾಗೋಗಿದೆ ನಾನೇನು ಹೇಳುವಂತಹದ್ದು ಅನ್ನುವಂತಹದ್ದು ಏನೂ ಇಲ್ಲ. ನೀವು ಇನ್ನೊಬ್ಬರ ಜೊತೆ ಮಾತಾಡಬೇಕಾದ್ರೆ ಇದನ್ನು ತಿಳಿಸಬಹುದು. ಏನು ಕಲಿತೀಯ ಸತ್ಯವೇ? ಪ್ರತಿ ಸಂಡೇನೂ ಸಹ ಏನು ಕಲಿತೀಯ? ಚರ್ಚ್ಗೆ ಹೋಗ್ತೀನಿ ಚರ್ಚ್ಗೆ ಹೋಗ್ತೀನಿ ಅಂತ ಅಂತೀಯಲ್ವಾ ಅಂತ ಯಾರಾದರೂ ಕೇಳಿದ್ರು ಅಂತ ಅಂದ್ಕೊಳ್ಳಿ, ತೆಗೆದು ತೋರಿಸಿ ಇವರಿಗೆ. ನಾನು ಸಭೆಗೆ ಹೋಗ್ತಿದ್ದೀನಲ್ವ, ಏನು ಕಲಿತಿದ್ದೀನಿ ಅಂದರೆ ಇದನ್ನು ಕಲಿತಿದ್ದೀನಿ. ಇಷ್ಟು ಶ್ರೇಷ್ಠವಾಗಿರುವಂತಹದ್ದು ಸತ್ಯವೇದ ಅನ್ನುವಂತಹ ಗ್ರಂಥ. ನೀವು ನಂಬ್ಕೊಂಡಿರುವಂತಹ ಗ್ರಂಥದಲ್ಲಿ ಇದೆಯಾ ಈ ರೀತಿ? ಅವರ ಗ್ರಂಥವನ್ನು ಯಾವತ್ತೂ ಸಹ ಹೀನೈಸಬೇಡಿ. ಸತ್ಯವೇದದಲ್ಲಿರುವಂತಹ ಈ ಮಾತನ್ನು ಒಂದ್ಸಾರಿ ತೋರಿಸಿ. ಇದು ಎಷ್ಟು ಶ್ರೇಷ್ಠವಾಗಿರುವಂತಹ ಗ್ರಂಥ. ವಿದೇಶಿ ಪುಸ್ತಕ ಅಂತಾರಲ್ವ, ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಭಾರತ ದೇಶದಲ್ಲಿ ನಡೆಯುವಂಥ ಘಟನೆಯನ್ನು ಏನಕ್ಕೋಸ್ಕರ ಬರೆಸ್ತಾರೆ ವಿದೇಶಿ ಗ್ರಂಥ ಆದರೆ ಅಂತ ಹೇಳಿ ಒಂದ್ಸಾರಿ ಹೇಳಿ ಅವರಿಗೆ. ಹೌದಾ? ನೆಕ್ಸ್ಟ್ ಎಷ್ಟು ಪಾರ್ಟ್ ಆಗಿದೆ? 4. ಓಕೆ, ಪಾರ್ಟ್ 5 ಲಾಸ್ಟ್ ಪಾರ್ಟ್ಗೆ ಬಂದಿದ್ದೀವಿ. ಕುಲವ್ಯವಸ್ಥೆ. ಕುಲವ್ಯವಸ್ಥೆ ಇತ್ತ ಭಾರತ ದೇಶದಲ್ಲಿ? ಇತ್ತ ಕುಲವ್ಯವಸ್ಥೆ ಇತ್ತ? ಏನು ಕುಲವ್ಯವಸ್ಥೆ ಅಂದರೆ ಏನು? ವರ್ಣಾಶ್ರಮ ಪದ್ಧತಿ. ಮೇಲ್ಜಾತಿಯವರು ಕೆಳಜಾತಿಯವರನ್ನು ಮುಟ್ಟೋದಿಲ್ಲ, ಅಸ್ಪೃಶ್ಯರಂತೆ ಭಾವಿಸ್ತಾರೆ, ಅನ್ಟಚಬಲ್ಸ್ ಅಂತ ಹೇಳಿ ಟ್ರೀಟ್ ಮಾಡ್ತಾರೆ. ಅವ್ರು ಕುಡಿಯುವಂತಹ ನೀರನ್ನು ಇವ್ರು ಕುಡಿಯೋದಿಲ್ಲ, ಅವ್ರು ಕುಡಿಯುವಂತಹ ಪಾತ್ರೆಯಲ್ಲಿ ಇವ್ರು ತಿನ್ನೋದಿಲ್ಲ. ಅವರಿಗೆ ನೀರು ಬೇಕು ಅಂತ ಹೇಳಿದ್ರೆ ಊರ ಮಧ್ಯದಲ್ಲಿರುವಂತಹ ಬಾವಿಯಿಂದ ಅವ್ರಿಗೆ ನೀರು ಸೇದ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಎಲ್ಲೋ ಊರು ಹೊರಗಡೆ ಇರುವಂತಹ ಬಾವಿಯಿಂದಲೇ ನೀರು ತರಬೇಕು. ನಿಜನಾ? ಇದೆ ಅಲ್ವಾ? ಕುಲ ವ್ಯವಸ್ಥೆ ಅಂತ ಹೇಳಿದ್ರೆ ಇದೆ ಅಲ್ವಾ? ಅವ್ರು ನಡ್ಕೊಂಡು ಹೋಗುವಂತಹ ದಾರಿಯಲ್ಲೂ ಸಹ ನಡ್ಕೊಂಡು ಹೋಗೋದಿಲ್ಲ ಪ್ರಿಯರೇ. ಹಿಂದೆ ನೀರನ್ನು ಅದನ್ನು ಇದನ್ನು ಮಣ್ಣನ್ನು ಕಟ್ಕೊಂಡ್ರೆ ಅವರು ಒಂದು ವೇಳೆ ಹೆಜ್ಜೆಯನ್ನು ಇಟ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಇವ್ರು ಹಿಂದೆ ಕಟ್ಕೊಂಡಿರುವಂತಹದ್ದು ಅದನ್ನು ಕ್ಲೀನ್ ಮಾಡ್ತಾ ಹೋಗ್ತಿರ್ಬೇಕು. ನಿಜನಾ? ಕುಲ ವ್ಯವಸ್ಥೆ ಬಗ್ಗೆ ಒಂದು ಸೆಪ್ರೇಟ್ ಸಬ್ಜೆಕ್ಟನ್ನು ಮಾತಾಡಿದ್ವಿ ಒಂದು ದಿನ, ಹಲವಾರು ನ್ಯೂಸ್ ಆರ್ಟಿಕಲ್ಸನ್ನು ಹಾಕಿ. ಏನೇನು ಅರ್ಥ ಆಯಿತು ನಮ್ಗೆ ಅದರಲ್ಲಿ? ದಲಿತರ ಬಾವಿಗೆ ಕೆರೋಸಿನ್ ಹಾಕುವಂತಹದ್ದು, ಹೌದಾ? ನೀರಿನ ಕೊರತೆ ಇದೆ ಅಂತ ಹೇಳಿದ್ರೆ ಟ್ರ್ಯಾಕ್ಟರ್ ಬರುತ್ತೆ ಅಂತ ಅಂದ್ಕೊಳ್ಳಿ ಊರಿಗೆ. ಆ ಟ್ರ್ಯಾಕ್ಟ್ರಲ್ಲಿ ಇವರಿಗೆ ನೀರು ಹಿಡ್ಕೊಳ್ಳಿಕ್ಕೆ ಅಧಿಕಾರ ಇಲ್ಲ, ಅವಕಾಶ ಇಲ್ಲ. ಇವರು ಊರು ಹೊರಗಡೆನೇ ಹೋಗಬೇಕು. ಎಷ್ಟೋ ಜನ ನೀರಿಲ್ಲದೆ ತೊಗೊಂಡು ಬರಲಿಕ್ಕಾಗದೆ ಊರು ಹೊರಗಡೆ ಹೋಗಿ ಮರಣ ಹೊಂದವರು ಎಷ್ಟೊಂದು ಜನ ಇದ್ದಾರೆ. ಅವ್ರು ಕುಡಿದ್ರೆ ಏನಾಗುತ್ತೆ? ಅದೇ ನೀರನ್ನು ಅವರೂ ಸಹ ಕುಡಿದ್ರೆ ಏನು, ಇವ್ರು ಯಾರನ್ನಾದರೂ ಕೆಳಕುಲ ಅಂತ ಹೇಳಿ ಕರಿತಿದ್ದಾರೋ ಅವ್ರು ಕುಡಿದ್ರೆ ಏನಾಗುತ್ತೆ?
ಸತ್ಯವೇದದಲ್ಲಿ ಏನು ಹೇಳಿದ್ದಾರೆ ದೇವರು? ಅಪೋಸ್ತಲರ ಕೃತ್ಯಗಳು 17:26 ಏನು ಹೇಳಿದ್ದಾರೆ ಸ್ಪಷ್ಟವಾಗಿ? ಆತನು ಒಬ್ಬನಿಂದಲೇ ಎಲ್ಲ ಜನಾಂಗದವರನ್ನು ಹುಟ್ಟಿಸಿ. ನನಗೆ ಅನ್ನಿಸ್ತಂಗೆ ಮಾತನ್ನು ಬೇರೆ ಯಾವ ಗ್ರಂಥದಲ್ಲೂ ಪ್ರಪಂಚದಲ್ಲಿ ಹೇಳಿಲ್ಲ ಅಂತ ಅನ್ಸುತ್ತೆ. ಹೌದಾ? ಯಾವ ಮಾತನ್ನು ದೇವರು ಸೃಷ್ಟಿ ಮಾಡಬೇಕಾದ್ರೆ ನಾವು ಯಾರ್ಯಾರನ್ನು ಕೆಳಕುಲದವರು, ಮೇಲ್ಕುಲದವರು, ಅಸ್ಪೃಶ್ಯರು, ಇವ್ರನ್ನ ಮುಟ್ಟಬಾರ್ದು, ಇವರು ಒಲೆಯರು ಅಂತ ಹೇಳಿ ಕರೀತಿದ್ದಾರೋ ಸಮಾಜ, ದೇವ್ರು ಏನು ಹೇಳ್ತಿದ್ದಾರೆ ಗೊತ್ತಾ? ಇವರೆಲ್ಲರನ್ನೂ ಸಹ ನಾನು ಒಬ್ಬ ಮನುಷ್ಯನಿಂದಲೇ ಉಂಟು ಮಾಡಿದೆ. ಆತನ ಹೆಸರು ಆದಾಮ್. 4 ಜನರನ್ನು ಉಂಟು ಮಾಡಿಬಿಟ್ಟು ಮೇಲ್ಕುಲದವನು, ಈತನು ಕೆಳಕುಲದವನು, ಈತನಿಗೆ ಬರುವಂತಹ ಮಕ್ಕಳ ಜೊತೆ ನೀವು ಸಂಬಂಧ ಬೆಳೆಸಬಾರ್ದು, ಈತನ ಕೆಳಕುಲದವನಿಗೆ ಬರುವಂತಹ ಮಕ್ಕಳ ಜೊತೆ ನೀವು ಮಿಂಗಲಾಗಬಾರ್ದು ಅಂತ ನಾನು ಹೇಳಿಲ್ಲ. ಒಬ್ಬನಿಂದಲೇ ಎಲ್ಲ ಜನಾಂಗದವರನ್ನು ಹುಟ್ಟಿಸಿದ್ದೀನಿ. ಮತ್ತು ಎಲ್ಲಿಂದ ಬಂತು ಈ ವರ್ಣಾಶ್ರಮ ಪದ್ಧತಿ? ಎಲ್ಲಿಂದ ಬಂತು? ಎಲ್ಲಿಂದ ಬಂತು ಕಾಸ್ಟ್ ಸಿಸ್ಟಮ್? ಎಲ್ಲಿಂದ ಬಂತು? ಹೇಳಿದಾರೆ ದೇವರು, ಒಬ್ಬನಿಂದಲೇ ಎಲ್ಲರನ್ನು ಹುಟ್ಟಿಸಿದ್ದೀನಿ. ನೀವು ನಾನು ಒಬ್ಬನಿಂದಲೇ ಹುಟ್ಟಿಸಿದ್ದೀನಿ ಅಂತ ಹೇಳಿದ್ರೆ ನೀವು ಕಚ್ಚಾಡಿಕೊಂಡು ಜಗಳ ಮಾಡಿಕೊಂಡು ಏನಾದರೂ ಇದ್ದರೆ ಮತ್ತೆ ನಿಮಗೆ ನನ್ನ ಕಡೆಯಿಂದ ಶಿಕ್ಷೆ ಅನ್ನುವಂತಹದ್ದು ಖಚಿತ. ದೇವರು ಆರ್ಡರ್ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಗೊತ್ತಾ ಸತ್ಯವೇದದಲ್ಲಿ? ಒಂದ್ಸರಿ ನೋಡೋಣ. ಅಪೋಸ್ತಲರ ಕೃತ್ಯಗಳು 10ನೇ ಅಧ್ಯಾಯ 28ನೇ ವಚನ, 10:28. ಏನಂತ ತೋರಿಸಿದಾರಂತೆ ದೇವರು? ನನಗಂತೂ ಯಾವ ಮನುಷ್ಯನನ್ನಾದರೂ ಹೊಲೆಯನು ಇಲ್ಲವೇ ಅಶುದ್ಧನು ಅನ್ನಬಾರದೆಂದು ದೇವರು ತೋರಿಸಿದ್ದಾನೆ. ಇದು ಆರ್ಡರ್ ದೇವರ ಕಡೆಯಿಂದ. ಏನು ಅನ್ಬಾರ್ದಂತೆ? ಯಾರನ್ನೂ ಸಹ ಹೊಲೆಯನು ಅನ್ಬಾರ್ದು, ಅಶುದ್ಧನು ಅನ್ಬಾರ್ದು. ತಪ್ಪಲ್ವಾ ನಾವು ಮಾಡ್ತಿರುವಂತಹ ಕೆಲಸ? ಸಮಾಜವಾಗಿ ಒಂದು ವೇಳೆ ಕಾಸ್ಟ್ ಸಿಸ್ಟಮನ್ನು ಯಾರಾದರೂ ಆಚಾರ ಮಾಡ್ತಿದ್ದಾರೆ ಅಂತ ಹೇಳಿದರೆ ತಪ್ಪಲ್ವಾ ಅದು? ದೇವ್ರಿಗೆ ಕೋಪ ಬರುತ್ತಂತೆ. ದೇವರು ಅದನ್ನೂ ಹೇಳಿದ್ದಾರೆ, ಅವ್ರಿಗೆ ಯಾರೂ ಇಲ್ಲ ಅಂತ ದಯವಿಟ್ಟು ಅನ್ಕೋಬೇಡಿ, ಅವ್ರಿಗೆ ಕೋರ್ಟ್ಗೆ ಹೋಗಿ ಕೇಸ್ ಹಾಕ್ಲಿಕ್ಕಾಗೋದಿಲ್ಲ ಅಂತ ದಯವಿಟ್ಟು ಅನ್ಕೋಬೇಡಿ. ನಾನು ಅವರ ಪಕ್ಷದಲ್ಲಿ ನಿಂತಿದ್ದೀನಿ, ಅವರ ಪರವಾಗಿ ನಿಂತು ನ್ಯಾಯ ತೀರಿಸ್ತೀನಿ. ದಲಿತರು ಇವ್ರಿಗೇನು ಟಾರ್ಚರ್ ಕೊಟ್ಟರು ಪರವಾಗಿಲ್ಲ, ಇವ್ರಿಗೆ ಹೆಂಗೆ ಹೊಡೆದಾಕ್ಬಿಡ್ಬೋದು, ಇರುವಂತಹ ಆ ಊರು ಒಂದೇ ಸರಿ ಡೆಸ್ಟ್ರಾಯ್ ಮಾಡ್ಬೋದು ಅಂತ ನಿಮ್ಗೆ ಅನ್ನಿಸ್ತಿರ್ಬೋದು. ಅವರು ಕೋರ್ಟ್ಗೆ ಹೋಗ್ಲಿಕ್ಕೆ ಶಕ್ತಿ ಇಲ್ಲದೆ ಇರ್ಬೋದು, ಆದರೆ ನಾನು ಅವರ ಪರವಾಗಿ ಇದ್ದೀನಿ. ಇದೆಲ್ಲ ದೇವರು ಸಮಾಜದಲ್ಲಿ ಅಸ್ಪೃಶ್ಯರು, ಕೆಳಕುಲದವರು ಅಂತ ಹೇಳಿ ಯಾರ್ಯಾರು ಹೀನೈಸಲ್ಪಡ್ತಿದ್ದಾರೋ ಅವರಿಗೋಸ್ಕರ ಮಾತಾಡಿರುವಂತಹ ಮಾತು. ಅಸ್ಪೃಶ್ಯರ ಪರವಾಗಿ ನಿಂತ್ಕೊಂಡ್ರ ದೇವರು? ಕುಲ ವ್ಯವಸ್ಥೆಯಲ್ಲಿ ಯಾರ್ಯಾರು ಕಡೆಗಣಿಸಲ್ಪಡ್ತಿದ್ದಾರೋ, ಹೀನೈಸಲ್ಪಡ್ತಿದ್ದಾರೋ ಅವರ ಪರವಾಗಿ ನಿಂತ್ಕೊಂಡ್ರ ದೇವರು? ಒಂದು ಕಾಲದಲ್ಲಿ ರೈತರ ಪರವಾಗಿ ನಿಂತ್ಕೊಂಡ್ರ ದೇವರು? ಅದನ್ನು ನೋಡಿದೀವಿ ನಾವು. ಹೇಳಿ, ಸಮಾಜದಲ್ಲಿರುವಂಥ ಇಷ್ಟೂ ತೊಡಕುಗಳನ್ನು ಯಾವುದಾದ್ರೂ ಒಂದು ಗ್ರಂಥ ಎತ್ತಿ ಎತ್ತಿ ತೋರಿಸಿದೆ, ಇದು ತಪ್ಪು, ಇದನ್ನು ನೀವು ಮಾಡಬಾರ್ದು ಅಂತ ಹೇಳಿ ತೋರಿಸಿದೆ ಅಂದರೆ ಅದು ಸತ್ಯವೇದ.
ಸ್ವಾಮಿ ವಿವೇಕಾನಂದ ಎಲ್ಲರೂ ಸಹ ಒಂದು ವೇಳೆ ಯೇಸುಕ್ರಿಸ್ತರು ನಮ್ಮ ಕಾಲದಲ್ಲಿ ಇದ್ದಿದ್ದರೆ ನನ್ನ ಗುಂಡಿಗೆಯಲ್ಲಿರುವಂತಹ ರಕ್ತವನ್ನು ತಗೊಂಡು ಯೇಸುಕ್ರಿಸ್ತರ ಪಾದವನ್ನು ತೊಳಿತಿದ್ದೆ ಅಂತ ಹೇಳಲಿಕ್ಕೆ ದಡ್ಡರಲ್ಲ ಅವರು, ಮೂರ್ಖರಲ್ಲ ಅವರು. ಸತ್ಯವೇದಕ್ಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡಲಿಕ್ಕೆ, ಯೇಸುಕ್ರಿಸ್ತರಿಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡಲಿಕ್ಕೆ ಜ್ಞಾನ ಕಮ್ಮಿ ಇಲ್ದ್ರು ಇರುವಂಥವರಲ್ಲ ಅವರು. ತುಂಬ ಓದಿದ್ರು, ಲೋಕಕ್ಕೆ ಸಂಬಂಧಪಟ್ಟಂತಹ ಬಹುತೇಕ ವಿದ್ಯೆಗಳನ್ನು, ಬಹುತೇಕ ಪುಸ್ತಕಗಳನ್ನು ಓದಿದ್ರು. ಅಂಥ ಲೋಕದ ಜ್ಞಾನವನ್ನು ಅತಿ ಹೆಚ್ಚಾಗಿ ಅರ್ಥ ಮಾಡ್ಕೊಂಡಿರುವಂತಹ ವ್ಯಕ್ತಿ ಬಾಯಲ್ಲಿ ಮಾತು ಏನಕ್ಕೋಸ್ಕರ ಬರುತ್ತೆ? ಇಷ್ಟಕ್ಕೂ ಗುಂಡಿಗೆಯಲ್ಲಿರುವಂತಹ ರಕ್ತನ ಏನಕ್ಕೋಸ್ಕರ ತಗೊಂಡು ತೊಳಿತೀನಿ ಅಂದರು? ನಮ್ಮ ಹಾರ್ಟ್ನ ಕೆಲಸ ಏನು ಗೊತ್ತಾ ಪ್ರಿಯರೇ? ಪ್ಯೂರಿಫೈ ಮಾಡುತ್ತೆ. ಏನು ಪ್ಯೂರಿಫೈ ಮಾಡುತ್ತೆ? ನಮ್ಮ ರಕ್ತವನ್ನು ಪ್ಯೂರಿಫೈ ಮಾಡುತ್ತೆ. ನಮ್ಮ ಶರೀರದಲ್ಲಿರುವಂತಹ ರಕ್ತ ಎಲ್ಲ ಶುದ್ಧವಾಗೇ ಇರುತ್ತೆ, ಆದರೆ ಅತಿ ಪ್ಯೂರೆಸ್ಟ್ ಪ್ಯೂರ್ ಬ್ಲಡ್ ಎಲ್ಲಿಂದ ಸಿಕ್ಕುತ್ತೆ? ಗುಂಡಿಗೆ. ಫ್ರೆಶ್ ಆಗಿ ಪ್ಯೂರಿಫೈ ಮಾಡ್ತಿರುತ್ತೆ ನಮ್ಮ ಗುಂಡಿಗೆ ರಕ್ತವನ್ನು. ಆ ಗುಂಡಿಗೆಯಲ್ಲಿರುವಂತಹ ರಕ್ತ, ಆ ಪರಿಶುದ್ಧವಾಗಿರುವಂತಹ ರಕ್ತವನ್ನು ತಗೊಂಡು ಯೇಸುಕ್ರಿಸ್ತರ ಪಾದವನ್ನು ತೊಳಿತೀನಿ ಅಂದಿದ್ದು ಇದಕ್ಕೋಸ್ಕರನೇ. ಏನಕ್ಕೋಸ್ಕರ? ಇಷ್ಟು ಶ್ರೇಷ್ಠವಾಗಿರುವಂತಹ ಮಾತಿದೆ ಸತ್ಯವೇದದಲ್ಲಿ. ಇಷ್ಟೊಂದು ಶ್ರೇಷ್ಠವಾಗಿರುವಂತಹ ವಿಚಾರವನ್ನು ಯೇಸುಕ್ರಿಸ್ತರು ಮಾತಾಡಿದ್ರು. ಯೇಸುಕ್ರಿಸ್ತರು ಮೊದಲನೇ ಶತಮಾನದಲ್ಲೂ ಸಹ ಸಮಾರ್ಯ ಸ್ತ್ರೀ ನಮಗೆ ಗೊತ್ತಲ್ವ, ಮಾತಾಡ್ತಾನೂ ಇರಲಿಲ್ಲ, ಅಸ್ಪೃಶ್ಯರು, ಮುಟ್ತಾ ಇರಲಿಲ್ಲ ಅವರನ್ನು. ಏನಂತ ಹೇಳಿದ್ರು ಹೋಗಿ ಆ ಸಮಾರ್ಯ ಸ್ತ್ರೀ ಹತ್ರ ಯೇಸುಕ್ರಿಸ್ತರು? ಅಮ್ಮ, ಫಸ್ಟು ಅಮ್ಮ ಅಂತ ಹೇಳಿ ಶುರು ಮಾಡ್ತಾರೆ. ಆ ಸ್ತ್ರೀಗೆ ಅಲ್ಲೇ ಶಾಕ್ ಆಗಿ ಅರ್ಧ ಅಲ್ಲೇ ಮಾರ್ಪಟ್ಟು ಹೊಟ್ಟೋಗಿರ್ತಾಳೆ. ಅಮ್ಮ ಅಂದ ನೀನು ನನ್ನನ್ನು, ಸಮಾಜ ಹೇಗೆ ಮಾತಾಡ್ಸುತ್ತೆ ಗೊತ್ತಾ ನನ್ನನ್ನು? ಹೋಗೆ ಬಾರೆ ಅದು ಇದು ಅಸಹ್ಯವಾಗಿರುವಂತಹ ಮಾತನ್ನೆಲ್ಲ ನನ್ನನ್ನು ಕರೆಯುತ್ತೆ ಸಮಾಜ. ಯಾರೂ ಸಹ ನಮ್ಮ ಮುಖ ನೋಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಯಾರೂ ಸಹ ನಮ್ಮನ್ನು ಮುಟ್ಲಿಕ್ಕೆ ಇಷ್ಟಪಡೋದಿಲ್ಲ. ಹೌದಾ? ಹೋಗೆ ಬಾರೆ ಈ ಥರ ಕರೆಯುತ್ತೆ ನಮ್ಮನ್ನು ಸಮಾಜ. ನೀನು ಅಮ್ಮ ಅಂದ, ನನ್ನ ಹತ್ರ ನೀರು ಕೇಳ್ದ, ನನ್ನ ಹತ್ರ ನೀರು ಕೇಳ್ದ, ನಾವು ಕುಡ್ದಿರುವಂತಹ ಬಾವಿಯಲ್ಲೂ ಯಾರೂ ಕುಡಿಯೋದಿಲ್ಲ ಗೊತ್ತಾ, ನೀನು ನನ್ನ ಹತ್ರ ನೀರು ಕೇಳ್ದ, ಅಲ್ಲೇ ಮಾರ್ಪಟ್ಟೋಗಿರ್ತಾಳ ಆ ಸ್ತ್ರೀ. ಕಾಸ್ಟ್ ಸಿಸ್ಟಮ್ ವಿರುದ್ಧ ಸತ್ಯವೇದ ಹೇಗೆ ನಿಂತ್ಕೊಳ್ತು ಅಂತ ಹೇಳಿದ್ರೆ ಹೀಗೆ. ಯೇಸುಕ್ರಿಸ್ತರು ಕುಷ್ಠರೋಗಿಯನ್ನೇ ಮುಟ್ಬಿಟ್ರು. ಅಸ್ಪೃಶ್ಯರನ್ನು ಬಿಡಿ, ಅವರೆಲ್ಲರನ್ನೂ ಹೆಲ್ದಿಯಾಗೇ ಇರ್ತಾರೆ, ಚೆನ್ನಾಗಿರ್ತಾರೆ, ಆರೋಗ್ಯವಾಗೇ ಇರ್ತಾರೆ. ಮೇಲ್ಕುಲದವರು ಅಂತ ಹೇಳ್ಕೊಳ್ಳುವಂಥವರು, ಕೆಳಕುಲದವರು ಅಂತ ಇವ್ರು ಯಾರನ್ನು ಕರೀತಿರ್ತಾರೋ ಇವರನ್ನು ಮುಟ್ಟೋದಿಲ್ಲ. ಏನಾಗಿರುತ್ತೆ ಕೆಳಕುಲದವ್ರಿಗೆ? ಏನಾಗಿರುತ್ತೆ? ಏನೇನು ರೋಗ ಇರುತ್ತೆ? ಏನಾದರೂ ರೋಗ ಇರುತ್ತಾ? ಚೆನ್ನಾಗೇ ಇರ್ತಾರೆ, ಗಟ್ಟಿ ಮುಟ್ಟಾಕಿ. ಅವರನ್ನೇ ಮುಟ್ಟೋದಿಲ್ಲ. ಯೇಸುಕ್ರಿಸ್ತರು ಕುಷ್ಠರೋಗಿಯನ್ನೇ ಕೈಯಾರೆ ಮುಟ್ಟಿ ಸ್ವಸ್ಥ ಮಾಡಿದ್ರು ಮೊದಲನೇ ಶತಮಾನದಲ್ಲಿ. ಆ ಸಮಾರ್ಯ ಸ್ತ್ರೀ ಊರಿಗೆ ಹೋಗಿ ಸುವಾರ್ತೆಯನ್ನು ಸಾರಿ ಊರಲ್ಲಿರುವಂಥವ್ರನ್ನೆಲ್ಲ ಮಾರ್ಪಡಿಸಿದ್ರು. ಹೌದಾ? ಸತ್ಯವೇದ ನಿಂತ್ಕೊಳ್ತಾ ಕುಲ ವ್ಯವಸ್ಥೆಯಲ್ಲಿ ಯಾರ್ಯಾರು ಕಡೆಗಣಿಸಲ್ಪಡ್ತಿದ್ದಾರೋ, ಯಾರ್ಯಾರು ಹಿಂಸೆ ಪಡ್ತಿದ್ದಾರೋ ಅವರ ಪರವಾಗೂ ನಿಂತ್ಕೊಳ್ತಾ ಸತ್ಯವೇದ. ಇವತ್ತು ಸಮಾಜ ಈ ಹಂತಕ್ಕೆ ಸುಧಾರಿಸಲ್ಪಟ್ಟಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಯಾರು? ಸತ್ಯವೇದ.
ಏಕೆಂದರೆ ಸತ್ಯವೇದದಲ್ಲಿರುವಂತಹ ಮಾತುಗಳು ಲಾಸ್ ಆಗಿ, ಲೆಜಿಸ್ಲೇಷನ್ಸ್ ಆಗಿ ಹೊರಗಡೆ ಬಂದಿದೆ. ಬಹಳಷ್ಟು ದೇಶಗಳು ಇದನ್ನು ಅಡಾಪ್ಟ್ ಮಾಡ್ಕೊಂಡಿದೆ. ಇದನ್ನು ಅಡಾಪ್ಟ್ ಮಾಡ್ಕೊಂಡ ನಂತರ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ನಾವೇನು ಮಾಡಿದ್ದೀವಿ? ನಮಗೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಯಾವ ಕಾನ್ಸ್ಟಿಟ್ಯೂಷನ್? ಸೋಷಿಯಲ್ ಸ್ಟಡೀಸ್, ಪಾಲಿಟಿ ಎಲ್ಲ ಓದಬೇಕಾದ್ರೆ ಇದು ಅರ್ಥ ಆಗುತ್ತೆ ನಮಗೆ. ಏನು, Indian constitution is a borrowed constitution ಅಂತ ಹೇಳಿದ್ರೆ ಏನು? ನಮ್ಮ ಸಂವಿಧಾನ ನಾವು ಹೇಗೆ ರಚಿಸ್ಕೊಂಡಿದ್ದೀವಂತೆ? ಪ್ರಪಂಚದ ದೇಶಗಳನ್ನು ನೋಡಿದ್ವಿ. ಪ್ರಪಂಚದ ದೇಶಗಳಲ್ಲಿ ಉತ್ತಮ ಉತ್ತಮವಾಗಿರುವಂತಹ ಪಾಯಿಂಟ್ಸ್ ಎಲ್ಲೆಲ್ಲಿ ಸಿಕ್ತೋ ಅದನ್ನೆಲ್ಲ ತೊಗೊಂಡು ಬಂದು ನಮ್ಮ ಭಾರತ ದೇಶದ ಸಂವಿಧಾನವನ್ನಾಗಿ ಮಾಡ್ಕೊಂಡಿದ್ದೀವಿ. ಹಾಗಾದರೆ ಪ್ರಪಂಚದ ದೇಶಗಳನ್ನು ಒಂದ್ಸಾರಿ ಕೇಳಿ, UK, US, ಈ ದೇಶಗಳಲ್ಲಿ ಸಂವಿಧಾನವನ್ನು ನೀವು ಹೇಗೆ ರಚಿಸ್ಕೊಂಡಿದ್ದೀರಾ ಅಂತ ಹೇಳಿ ಕೇಳಿದ್ರೆ ಏನಂತಾರೆ ಅವರು? ಬೈಬಲ್. ಬೈಬಲ್ ನಮಗೆ ಸ್ಫೂರ್ತಿ ಆಯಿತು, ನಮ್ಮ ಕಾನ್ಸ್ಟಿಟ್ಯೂಷನನ್ನು ನಾವು ಬೈಬಲ್ನ ಮೇಲೆ ಬೇಸ್ ಮಾಡ್ಕೊಂಡು ಬರ್ಕೊಂಡಿದ್ದೀವಿ. ನಿಮಗೆ ಬೇಕಾ? ನೀವು ತೊಗೊಂಡಿದ್ದೀರಾ? ನಾವು ಈ ದೇಶಗಳು ಕೆನಡಾ, US, Australia, Ireland, ಈ ದೇಶಗಳ ಕಾನ್ಸ್ಟಿಟ್ಯೂಷನಿಂದ ನಮ್ಮ ಕಾನ್ಸ್ಟಿಟ್ಯೂಷನನ್ನು ನಾವು ಬರ್ಕೊಂಡಿದ್ದೀವಿ. ಅದಕ್ಕೆ ಇವತ್ತೂ ಸಹ ಈ ಕೆಲಸಗಳೆಲ್ಲ ಮಾಡಿದರೆ ಶಿಕ್ಷೆ ಆಗ್ತಿದೆ. ಇದಕ್ಕೆ ನಾವು ಕೃತಜ್ಞತಾಪೂರ್ವರಾಗಿರಬೇಕು. ಸತ್ಯವೇದ ನಮಗೆ ಮಾಡಿರುವಂತಹ ಮೇಲು, ಸತ್ಯವೇದ ನಮ್ಮ ಸಮಾಜಕ್ಕೆ ಮಾಡಿರುವಂತಹ ಮೇಲು, ಸತ್ಯವೇದ ಈ ಸಮಾಜಕ್ಕೆ ಮಾಡಿರುವಂತಹ ಒಳಿತು. ಇಲ್ಲಾಂದರೆ ಪರಿಸ್ಥಿತಿಗಳು ಏನಾಗಿರ್ತಿತ್ತು ಪ್ರಿಯರೇ, ಯೋಚನೆ ಮಾಡಿ ನೋಡಿ ಒಂದ್ಸಾರಿ. ಲಿಬರ್ಟಿ, ಫ್ರೀಡಮ್ ಅನ್ನುವಂತಹದ್ದು ಕಾಣಿಸ್ತಿತ್ತಾ? ಅನ್ನುವಂತಹದ್ದು ಇರ್ತಾ ಇತ್ತಾ? ಸತ್ಯವೇದ ಮೋಸ ಮಾಡಿಲ್ಲ ಯಾರಿಗೂ, ಸತ್ಯವೇದ ಅನ್ಯಾಯ ಮಾಡಿಲ್ಲ ಯಾರಿಗೂ. ದೇವರು ಸತ್ಯವೇದದಲ್ಲಿ ಮಕ್ಕಳಿಗೆ ಏನೇನು ಬೇಕು, ಇವ್ರು ಸರಿ ಹೋಗಬೇಕಾದ್ರೆ ಏನೇನು ಮಾಡಬೇಕು, ಇವರ ಮನಸ್ಸಲ್ಲಿರುವಂತಹದ್ದು, ಸಮಾಜದಲ್ಲಿ ಬೇರೂರಿ ನಿಂತಿರುವಂತಹ ಮೂಢನಂಬಿಕೆಗಳು ಹೋಗಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅನ್ನುವಂತಹದ್ದನ್ನು ಯೋಚನೆ ಮಾಡಿ ಸಾವಿರಾರು ವರ್ಷಗಳ ಹಿಂದೆ ನಮಗೆ ಕೊಟ್ಟಿದ್ದಾರೆ. ಇದನ್ನು ಆರಾಧಿಸೋಣ. ಆರಾಧಿಸೋಣ ಅಂದರೆ ಎರಡು ಕಡೆ ಎರಡು ಕ್ಯಾಂಡಲ್ ಹಚ್ಬಿಟ್ಟು ಪೂಜೆ ಮಾಡಿ ಅಂತಲ್ಲ ಅದರ ಅರ್ಥ. ಓದೋಣ, ಕೂತ್ಕೊಂಡು ಇಂಟ್ರೆಸ್ಟ್ ಕೊಡೋಣ, ಪ್ರಾಮುಖ್ಯತೆಯನ್ನು ಕೊಡೋಣ, ಸಮಾಜಕ್ಕೆ ಇದನ್ನು ತಿಳಿಸೋಣ. ಅದಕ್ಕೋಸ್ಕರನೇ ಪರೀಕ್ಷೆ ಬರೀತಿದ್ದೀವಿ. ಓಕೆ, ಕಣ್ಮುಚ್ಚಿ ಪ್ರಾರ್ಥನೆ ಮಾಡಿ ಮುಗಿಸ್ಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದಲ್ಲಿರುವ ನಮ್ಮ ತಂದೆಗೆ, ಅಪ್ಪ, ನೀವು ನಮಗೆ ಯಾವತ್ತೂ ಸಹ ಸಮಾಜಕ್ಕೆ, ದೇಶಕ್ಕೆ ಅನ್ಯಾಯ ಮಾಡಿಲ್ಲ ತಂದೆ, ಮೋಸ ಮಾಡಿಲ್ಲ. ಆದರೂ ಸಹ ನಮಗೆ ನಿಮ್ಮ ಮಾತುಗಳ ಶ್ರೇಷ್ಠತೆ, ಪ್ರಾಮುಖ್ಯತೆ ಅರ್ಥ ಆಗದೆ ಉಗುಳಿರುವಂತಹ ಇತಿಹಾಸಗಳಿದೆ, ತುಳಿದಿರುವಂತಹ ಇತಿಹಾಸಗಳಿದೆ. ಸತ್ಯವೇದವನ್ನು ನಾಚಿಕೆ ಪಡಬೇಕು ತಂದೆ ನಾವು. ನಮಗೆ ನಾಚಿಕೆ ಆಗ್ತಿದೆ ಮನುಷ್ಯರ ಸಮಾಜ ಈ ಸತ್ಯವೇದವನ್ನು ಕುರಿತಂತೆ ತೋರಿಸ್ತಿರುವಂತಹ ಉದಾಸೀನತೆಯನ್ನು ನೋಡಿದಾಗ. ಇವತ್ತು ಅರ್ಥ ಮಾಡ್ಕೊಂಡಿದ್ದೀವಿ ತಂದೆ, ಸತ್ಯವೇದ ಎಷ್ಟು ಶ್ರೇಷ್ಠವಾಗಿರುವಂತಹದ್ದು, ಅಪರೂಪವಾಗಿರುವಂತಹದ್ದು. ಪ್ರಪಂಚದಲ್ಲಿ ಯಾವ ಗ್ರಂಥನೂ ಯಾವುದರ ಬಗ್ಗೆನೂ ಬಾಯಿ ಬಿಡದೇ ಇರಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ಸತ್ತವರಿಗೋಸ್ಕರ ದೇಹವನ್ನು ಗಾಯ ಮಾಡ್ಕೋಬಾರದು ಅಂತ ಹೇಳಿತ್ತು. ಮೊಟ್ಟ ಮೊದಲನೇದಾಗಿ ಸ್ತ್ರೀಗೆ ಪುರುಷನು ಸತ್ತ ನಂತರ ಮತ್ತೆ ಮದುವೆ ಆಗುವಂಥ ಅವಕಾಶ ಇದೆ ಅಂತ ಹೇಳಿತ್ತು. ಮೊಟ್ಟ ಮೊದಲನೇದಾಗಿ ಮಕ್ಕಳನ್ನು ನರಬಲಿ ಕೊಡಬಾರದು ಅಂತ ಹೇಳಿತ್ತು. ಮೊಟ್ಟ ಮೊದಲನೇದಾಗಿ ದೇವದಾಸಿಯ ಪದ್ಧತಿಯನ್ನು ನಡೆಸಬಾರದು ಅಂತ ಹೇಳಿತ್ತು. ಮೊಟ್ಟ ಮೊದಲನೇದಾಗಿ ಯಾರೂ ಸಹ ಕೆಳಕುಲಕ್ಕೆ ಸೇರಿದವರಲ್ಲ, ನಾನು ಎಲ್ಲರನ್ನೂ ಒಬ್ಬನಿಂದಲೇ ಸೃಷ್ಟಿ ಮಾಡಿದ್ದೀನಿ ಅಂತ ಹೇಳಿತ್ತು.
ಈ ಮಾತುಗಳೆಲ್ಲ ಸದಾಕಾಲ ನಾವು ನೆನಪಲ್ಲಿಟ್ಕೊಂಡು ಇನ್ನೊಬ್ಬರಿಗೂ ಇದನ್ನು ತಿಳಿಸ್ತೀವಿ ಅನ್ನುವಂತಹ ಆಶ್ವಾಸನೆಯನ್ನು ಕೊಡ್ತಾ, ಕೇಳಿರುವಂತಹ ಎಲ್ಲರನ್ನೂ ಸಹ ಇನ್ನೊಬ್ಬರಿಗೆ ಇದನ್ನು ತಿಳಿಸಬೇಕು ಅನ್ನುವಂಥ ಆಸಕ್ತಿ ಅವರ ಮನಸ್ಸಿನಲ್ಲಿ ಬೇರೂರುವಂತೆ ಕೃಪೆ ಕೊಡಿ. ನನ್ನ ಪ್ರಾರ್ಥನೆ ಯೇಸು ಕ್ರಿಸ್ತರ ನಾಮದಲ್ಲಿ ಸಮರ್ಪಿಸಿ ಬೇಡಿಕೊಳ್ಳುತ್ತಿದ್ದೇನೆ ಪರಲೋಕದಲ್ಲಿರುವ ನಮ್ಮ ತಂದೆಯೇ, ಆಮೆನ್.